ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಳ್ಳಾರಿಯಲ್ಲಿ ನಡೆದ ಎಸ್ಸಿ ಎಸ್ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ, ವಿವಿಧ ಬೇಡಿಕೆಗಳಿಗೆ ಸ್ಪಂದಿಸಿದ ಸಚಿವ ನಾಗೇಂದ್ರ. ಎನ್ಎಸ್ಎಸ್ ಶಿಬಿರದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ, ಪುರಾತನ ಕಾಲದ ಪುಷ್ಕರಣಿ ಸ್ವಚ್ಛ ಮಾಡಿದ ವಿದ್ಯಾರ್ಥಿನಿಯರು. ಶಾಲಾ ಮಕ್ಕಳಿಗಾಗಿ ಆಯೋಜಿಸಿದ ಕರ್ನಾಟಕ ದರ್ಶನ ಪ್ರವಾಸ, ಚಾಲನೆ ನೀಡಿದ ಶಾಸಕ ಹಂಪನಗೌಡ ಬಾದರ್ಲಿ. ವಾರ್ತೆಗಳ ವಿವರ. ಬಳ್ಳಾರಿಯ ವಾಲ್ಮೀಕಿ ಭವನದಲ್ಲಿ ಎಸ್ಸಿ ಎಸ್ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶವನ್ನು ಆಯೋಜಿಸಲಾಗಿತ್ತು.
ಹಿಂದುಳಿದಂತಹ ಶೋಷಿತ ವರ್ಗವನ್ನು ಮುಖ್ಯವಾಹಿನಿಗೆ ತಂದಂತಹ ನಮ್ಮ ಪ್ರಾತಸ್ಮರಣೀಯರಾದಂತಹ ಭಾರತ ಸಂವಿಧಾನ ಶಿಲ್ಪಿಗಳಾದಂತಹ ಸಂವಿಧಾನ ಕರ್ತೃವಾದಂತಹ ಶ್ರೀಯುತ ಶ್ರೀ ಬಿ.ಆರ್. ಅಂಬೇಡ್ಕರ್ ಸಾಹೇಬರಿಗೆ ಹೃದಯಪೂರ್ವಕವಾದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸುತ್ತಾ ಪರಮಪೂಜ್ಯ ಶ್ರೀಗಳಿಗೆ ಮತ್ತು ಗಣ್ಯಾತಿ ಗಣ್ಯರಿಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
Ballari ನಗರದ ವಾಲ್ಮೀಕಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಜಾಗೃತಿ ಸಮಾವೇಶವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಸೇರಿ ಇನ್ನಿತರೆ ಗಣ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅಲೆಮಾರಿಗಳ ಮಹಾಸಭಾದ ಜಿಲ್ಲಾಧ್ಯಕ್ಷರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಲಾಯಿತು. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಪೂರಕವಾಗಿ ಸ್ಪಂದಿಸಿದರು. ಕಾರ್ಯಕ್ರಮದಲ್ಲಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ನಾರಾ ಭರತ್ ರೆಡ್ಡಿಯವರು ಮಾತನಾಡಿದ್ದು ಹೀಗೆ. ನಂತರ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಸ್ಸಿ ಎಸ್ಟಿ ಅಲೆಮಾರಿಗಳ ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಮಾತನಾಡಿದ್ದು ಹೀಗೆ.
ನಾನು ಶಿವಕುಮಾರ್ ಅವರು ಮತ್ತು ಅವರ ಸಂಘಟಕರಿಗೆಲ್ಲ ಹೇಳ್ತಾ ಇದ್ದೆ, ನಮ್ಮ ಅಲೆಮಾರಿಯ ಜನಾಂಗ ಬಹಳ ಸಣ್ಣ ಜನಾಂಗ ಆದ್ರೂ ಕೂಡ ಬಹಳಷ್ಟು ಮೃದು ಸ್ವಭಾವದವರಿದ್ದಂಥವ್ರು. ಯಾವತ್ತೂ ಕೂಡ ಏನಾದ್ರು ಕೇಳ್ಬೇಕಂದ್ರೆ ಬಹಳಷ್ಟು ನಾಚಿಕೆ ಸ್ವಭಾವದಿಂದ ದೂರದಲ್ಲೇ ನಿಂತು, ಅಂದ್ರೆ ಒಂದು ಮೂಲೆಯಲ್ಲಿ ನಿಂತು ಕೇಳಿ ಪಡೆದು ಮತ್ತೆ ಅದನ್ನು ಪಡ್ಕೋಬೇಕು ಅನ್ನುವಂಥ ಸ್ವಭಾವದಲ್ಲಿದ್ದವರು. ಇವತ್ತು ಶಿವಕುಮಾರ್ ಅವರು ಕೂಡ ಅವ್ರ ತಂಡ ಬಂದಾಗ ಬಹಳಷ್ಟು, ಅಂದ್ರೆ ಇವತ್ತಿನ ಪೀಳಿಗೆಯಲ್ಲಿ ನಾನು ನೋಡ್ತಾ ಇದ್ದೆ, ಶಿವಕುಮಾರ್ ಅವರು ಆ ರೀತಿ ಇದ್ದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದ್ರು. ಹೋರಾಟದ ಮೂಲಕ ಬಂದಂಥವ್ರು ಅಂತೇಳಿ ಎಲ್ಲರಿಗಿಂತ ಮುಂದೆನೆ ಬಂದು ನಮ್ಮ ಸಮಾಜಕ್ಕೆ ಮಾಡ್ಬೇಕಂತೇಳಿ ಇವತ್ತು ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನೆನಪಕ್ಕೆ ನಾನು ಇಷ್ಟಪಡ್ತೀನಿ, ಮಾರಪ್ಪ. ನಾನು ಹೇಳ್ತಾ ಇದ್ದೆ, ಮಾರಪ್ಪನವರು ಕೂಡ ತೆಗೆದುಕೊಂಡು ಹೋಗ್ರಿ ಅಂತೇಳಿ. ನಮ್ಮ ಸಮಾಜ ಸಣ್ಣದಿದ್ರೆ ಕೂಡ ಅದರಲ್ಲಿ ಒಡಕು ತೊಡಕುಗಳು ಆಗಬಾರ್ದು. ಏನೇ ಇದ್ರೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ಸಮಾಜವನ್ನು ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿ ಶಿವಕುಮಾರ್ ಅವರಿಗೆ ಹೇಳಿದ್ದೀನಿ. ಅದ್ರ ಜೊತೆಗೆ ಇಲ್ಲಿರುವಂತವ್ರ ಆಯೋಜಕರು ಎಲ್ಲ ಕೂಡ ನಮ್ಮ ಸಮಾಜ ಬಹಳ ಸಣ್ಣ ಸಮಾಜದಲ್ಲಿ ಇದ್ದವರು ಒಡಕುಗಳು ಇಳ್ಕೊಂಡು ಅಂತ ಹೇಳಿ ಈ ವೇದಿಕೆ ಮೂಲಕ ನಾನು ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಅಲೆಮಾರಿಗಳ ಒಂದು ಜೀವನದ ಬಗ್ಗೆ ಕೂಡ ನಮ್ಮ ಗಣೇಶಣ್ಣವರು ಮತ್ತು ಉಗ್ರಪ್ಪನವರು ಮತ್ತು ಭರತ್ ರೆಡ್ಡಿ ಅವರು, ಪರಮ ಪೂಜ್ಯರಂತ ಸ್ವಾಮೀಜಿಯವರು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಹೇಳಿದರು. ಇವತ್ತು ಬಹುಶಃ ಆ ಸಮಾಜ ಬಹಳಷ್ಟು ಹಿಂದುಳಿದಂತ ಸಮಾಜ. ಅಂದ್ರೆ ಇವತ್ತು ನಾವು ಇಲ್ಲಿಂದ ಚಂದ್ರಕ್ಕೆ ಹೋಗಿದ್ದೀವಿ, ಭಾರತ ದೇಶ ಚಂದ್ರಕ್ಕೆ ಕೂಡ ನಾವು ಚಂದ್ರಯಾನ ಮಾಡಿದ್ವಿ. ಆದ್ರೆ ಇವತ್ತು ನಮ್ಮ ಸಮಾಜ ಅಷ್ಟು ದೊಡ್ಡ ಬೆಳೆದ್ರೆ ಕೂಡ ನಮ್ಮ ಸಮಾಜ ಇನ್ನ ಗುಡಾರಗಳಲ್ಲಿದ್ದಾರೆ, ಇನ್ನ ಟೆಂಟ್ಗಳಲ್ಲಿದ್ದಾರೆ. ಅಂದ್ರೆ ಬಹಳಷ್ಟು ಒಂದು ನೋವಿನ ಸಂಗತಿ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಸರ್ಕಾರ ಬಹುಶಃ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಉಪಮುಖ್ಯಮಂತ್ರಿಯಾದಂತಹ ಶಿವಕುಮಾರ್ ಸಾಹೇಬರ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಇಟ್ಕೊಂಡು ಈ ಅಲೆಮಾರಿ ಜನಾಂಗಕ್ಕೆ ಕೂಡ ಒಂದು ಉತ್ತಮವಾಗಿ ಒಂದು ಸೇವೆಯನ್ನು ಮಾಡಿ ಅವರನ್ನು ಕೂಡ ಒಂದು ಮುಖ್ಯ ವಾಹಿನಿಗೆ ತರಬೇಕಂತ ಹೇಳಿದ್ರೆ ಕೂಡ ಇವತ್ತು ಅಲೆಮಾರಿ ಜನಾಂಗಕ್ಕೆ ಒಂದು ಅಲೆಮಾರಿಯ ಅಭಿವೃದ್ಧಿ ನಿಗಮವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ವಿಚಾರ ತಿಳಿಸ್ತೇನೆ. ಬರೀ ನಿಗಮ ಒಂದೇ ಅಲ್ಲ, ಅದಕ್ಕೆ ಒಂದು ದುಡ್ಡಿನ ಹಣಕಾಸನ್ನು ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಆ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಇವತ್ತು ನಾನು ಕೂಡ ಈ ಸರ್ಕಾರದಲ್ಲಿ ಪರಿಶಿಷ್ಟ ಪಂಗಡದ ಕಲ್ಯಾಣ ಸಚಿವನಾಗಿ ಇವತ್ತು ನನ್ನ ಇಲಾಖೆ ಅಡಿಯಲ್ಲಿ ಕೂಡ ತಾವೆಲ್ಲರೂ ಕೂಡ ಇವತ್ತು ಪರಿಶಿಷ್ಟ ಪಂಗಡದ ಇಲಾಖೆಯಲ್ಲಿನೇ ತಾವು ಕೂಡ ನನ್ನ ಸಮಾಜದ ಅಣ್ಣ ತಮ್ಮಂದಿರು ಅಂತೇಳಿ ಭಾವಿಸಿದೆ ಇವತ್ತು ತಮಗೂ ಕೂಡ ಒಂದು ಅಭಿವೃದ್ಧಿ ಮಾಡಲಿಕ್ಕೆ, ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಅನ್ನುವಂಥ ವಿಚಾರವನ್ನು ತಿಳಿಸಲಿಕ್ಕೆ ಬಹಳ ಖುಷಿ ಆಗುತ್ತೆ. ಇವತ್ತು ಬಹುಶಃ ಇವತ್ತು ಶಿವಕುಮಾರ್ ಅವರು ಹೇಳ್ತಾ ಇದ್ರು ಅಧ್ಯಕ್ಷರು, ನಾವು ಇನ್ನ ಗುಡಾರಗಳಲ್ಲಿದ್ದೀವಿ ಅಂತ ಹೇಳಿ. ನಾನು ಇವತ್ತು ಈ ವೇದಿಕೆ ಮೂಲಕ ಪರಿಶಿಷ್ಟ ಪಂಗಡದ ಈ ಇಲಾಖೆ ಸಚಿವನಾಗಿ ಹೇಳ್ತೀನಿ, ನಿಮ್ಮ ಮನೆ ಮಗನಾಗಿ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಕೂಡ ಯಾರೊಬ್ಬರು ಕೂಡ ಒಂದು ಟೆಂಟ್ ಅಲ್ಲಿ ಇರ್ಲಾರ್ದೇ ಕೂಡ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಬರೀ ಮನೆ ಕಟ್ಟಿಸ್ಕೊಟ್ರಲ್ಲ, ಅವರಿಗೆ ಶಿಕ್ಷಣ ಕೊಡಬೇಕು. ಆ ಶಿಕ್ಷಣದ ಜೊತೆಗೆ ಅವರ ಜೀವನ ಶೈಲಿ ಬದಲಾಗಬೇಕು. ಇವತ್ತು ನಾವು ಈ ವೇದಿಕೆ ಮೇಲೆ ಇರುವಂತವ್ರು ಕೆಲವೆಲ್ಲರೂ ಕೂಡ ಎಂತೆಂಥ ಮನೆಗಳಲ್ಲಿ ಇರ್ತಾರೋ ಅಂತ ಮನೆಯಲ್ಲಿ ಕೂಡ ತಾವು ಕೂಡ ಬರಬೇಕು ಅನ್ನುವಂಥ ಸಂಕಲ್ಪ ತೊಟ್ಕೊಂಡು ನಮಗೆಲ್ಲ ಕೂಡ ವೇದಿಕೆ ಮೇಲೆ ಇರುವಂತವ್ರು ನಾವೆಲ್ಲ ಕೂಡ ಸೇರಿ ಅಷ್ಟು ಸಹಕಾರ ಮಾಡಿ ತಮ್ಮನ್ನು ಕೂಡ ಮೇಲೆತ್ತುವಂತ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ವೇದಿಕೆ ಮೂಲಕ ತಮಗೆಲ್ಲ ಕೂಡ ತಿಳಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರಾಜ್ಯ ಸರ್ಕಾರ ಇವತ್ತು 5 ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬಹುಶಃ ನಮ್ಗೆಲ್ಲದಕ್ಕಿಂತ ಜಾಸ್ತಿ ಗೊತ್ತಿದ್ದಕ್ಕಿಂತ ನಮ್ಮ ತಾಯಂದಿರು ಗೊತ್ತಿರ್ತೈತೆ. ಏನಮ್ಮ, ನಮ್ಗೆಲ್ಲ ಕೂಡ 5 ಸ್ಕೀಮ್ಗಳ ಬಗ್ಗೆ ಬಂದೈತಲ್ಲಮ್ಮ? ತಿಂಗಳಿಗೆ 2000 ಬರ್ತಾ ಇದೆ, ಬರ್ತಾ ಇದೆ ನೋಡಿ. ಕೆಲವರು ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಅಲೆಮಾರಿ ಜನಾಂಗದವರು ಇದ್ದವರಿಗೆ ಕೆಲವರಿಗೆ ಬಹಳ ಜನಕ್ಕೆ ಕೂಡ ಇವತ್ತು ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಇಲ್ಲ, ಅವರಿಗೆ ಸ್ಥಳೀಯವಾಗಿ ಇವತ್ತು ಸ್ಥಳೀಯವಾಗಿ ಅವ್ರಿಗೆ ನೆಲೆ ಇಲ್ಲ, ಅದಕ್ಕಾಗಿಯೇ ಅವರಿಗೆ ಸ್ಕೀಮ್ ಬರ್ತಾ ಇಲ್ಲ. ಆದ್ರೆ ನಾವು ಇವತ್ತು ಇಲಾಖೆ ಮೂಲಕ ಇವತ್ತು ಯಾರಿಗೆ ಆಧಾರ್ ಕಾರ್ಡ್ ಇಲ್ಲನೋ, ಇವತ್ತು ಯಾರಿಗೆ ಅಡ್ರೆಸ್ ಇಲ್ಲನೋ, ಯಾರಿಗೆ ನೆಲೆ ಇಲ್ಲನೋ ಅವ್ರಿಗೆಲ್ಲ ಕೂಡ ಇವತ್ತು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ಇಲಾಖೆ, ನಮ್ಮ ಪರಿಶಿಷ್ಟ ಪಂಗಡದ ಇಲಾಖೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಅಲೆಮಾರಿ ಜನಾಂಗಕ್ಕೊಂದಲ್ಲ, ಪರಿಶಿಷ್ಟ ಪಂಗಡದಲ್ಲಿ ಯಾರ್ಯಾರಿಗೆ ಆಧಾರ್ ಕಾರ್ಡ್ಗಳಿಲ್ಲನೋ, ರೇಷನ್ ಕಾರ್ಡ್ ಇಲ್ಲನೋ ಅವ್ರಿಗೆಲ್ಲ ಕೂಡ ಒಂದು ಕೊಡುವಂತ ಒಂದು ವ್ಯವಸ್ಥೆ ಇವತ್ತು ಇಲಾಖೆ ಸಚಿವನಾಗಿ ನಾನು ಒಂದು ಆರ್ಡರ್ ಮಾಡಿ ಬಂದಿರುವಂತ ಒಂದು ವಿಚಾರವನ್ನು ಕೂಡ ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಮಕ್ಕಳ ಭವಿಷ್ಯನ ತಾವು ಚೆನ್ನಾಗಿ ನೋಡ್ಕೋಬೇಕು. ನಾನು ಕೂಡ ಯಾವತ್ತೂ ಕೂಡ ನಮ್ಮ moka ಭಾಗದಲ್ಲಿ ಕೂಡ moka ಬ್ರಿಡ್ಜ್ ಕೆಳಗಡೆ ಮನೆಗಳು ಮಾಡ್ಕೊಂಡಿರ್ತಾರೆ ಉಗ್ರಪ್ಪಣ್ಣ. ಅವ್ರಿಗೆ ನಾನು ಹಲವಾರು ಬಾರಿ ಹೇಳಿದ್ದೀನಿ, ಒಂದು ಅಲ್ಲಿನ ಜಾಗ ಗುರುತು ಮಾಡಿ ಅವ್ರಿಗೆ ಮನೆಗಳನ್ನು ಕಟ್ಟಿಕೊಡುವಂತ ಒಂದು ವ್ಯವಸ್ಥೆ ಈ ಭಾಗದ ಶಾಸಕನಾಗಿ ನಾನು ಮಾಡ್ತೀನಿ. ಇವತ್ತು ನಮ್ಮ ಭಾಗದಲ್ಲಿ, ನಮ್ಮ ಗ್ರಾಮಾಂತರ ಭಾಗ ಒಂದೇ ಅಲ್ಲ, ಇವತ್ತು ಕಂಪ್ಲಿ ಭಾಗದಲ್ಲಾಗಿರ್ಬೋದು, Ballari ಯಲ್ಲಾಗಿರ್ಬೋದು, ಸಿರುಗುಪ್ಪದಲ್ಲಾಗಿರ್ಬೋದು, ನಮ್ಮ ಸಂಡೂರಿನಲ್ಲಾಗಿರ್ಬೋದು, ಯಾರಿಗಾದ್ರೂ ಕೂಡ ನಮ್ಮ ಅಲೆಮಾರಿ ಜನಕ್ಕೆ ಮನೆಗಳು ಇಲ್ಲಿ ಇಲ್ಲ ಅಂದ್ರೆ ಅದನ್ನು ವಿಶೇಷವಾಗಿ ಈ ಬಾರಿ ಈ ಬಜೆಟ್ ಮೂಲಕ ಹಾಕ್ಸ್ಕೊಂಡು ಬಂದು ತಮ್ಮ ಮನೆಗಳನ್ನು ಕೂಡ ಮಾಡಿಕೊಡ್ತೀವಿ ಅನ್ನುವಂಥ ವಿಚಾರವನ್ನ ತಿಳಿಸಿ, ಇಷ್ಟು ಅದ್ಭುತವಾಗಿ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡಿದ್ದಕ್ಕೆ ಆಯೋಜಕರಿಗೆ ವಂದಿಸುತ್ತಾ, ತಮ್ಮ ಕುಲವೃತ್ತಿಯ ಜೊತೆಗೆ ತಾವು ಏನ್ ಇವತ್ತು ಕುಲವೃತ್ತಿ ಮಾಡ್ಕೊತಾ ಇದ್ರಿ, ಇಲ್ಲಿ ನಮ್ಮ ಅಣ್ಣವರು ಕೂಡ ಇದ್ದಾರೆ, ಹಿಂದೂಗಳ ಕಮ್ಯುನಿಟಿ ರಾಜಪ್ಪ ಅವರು, ತಾವು ಕೂಡ ಹಿರಿಯರಿದ್ದೀರಿ, ತಮ್ಮ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ರೆ ತಮ್ಮ ಜೊತೆಗೆ ತಮ್ಮ ಮಕ್ಕಳನ್ನು ಕೂಡ ಶಿಕ್ಷಣವಂತರಾಗಿ ಮಾಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಸಮಾಜದಲ್ಲಿ ಇವತ್ತು ಮೊದಲೆಲ್ಲ ಕೂಡ ಭಿಕ್ಷಾಟನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತಿನ ಸಮಾಜ ಬದಲಿ ಆದ್ಮೇಲೆ ನಾವು ಕೂಡ ಸ್ವಾಭಿಮಾನಿಯಾಗಿ ಬದುಕ್ಬೇಕಂತೇಳಿ ಕೆಲವು ಅನೇಕ ಕೆಲಸಗಳಲ್ಲಿ ತೊಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ತಮ್ಮ ಜೊತೆಗೆ ನಾವೆಲ್ಲ ಕೂಡ ಇರ್ತಿದೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ತಮ್ಮ ಸಮಾಜಕ್ಕೆ ಕೂಡ ಏನು ಬೇಕು ನಾನು ಇಲಾಖೆ ಸಚಿವನಾಗಿ ನಿಮ್ ಜೊತೆಗಿರ್ತೀವಿ, ಸರ್ಕಾರ ನಿಮ್ ಜೊತೆಗಿರುತ್ತೆ, ನಿಮ್ಮ ಪರವಾಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ವೇದಿಕೆ ಮೇಲೆ ಇರುವಂತ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ನಿಮ್ ಜೊತೆಗೆ ಇದೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ,
ನಾವು ರಾಜಕಾರಣಿಗಳಂತಂದ್ರೆ ನಾವೇ ಅಲೆಮಾರಿಗಳು. ಬೆಳಿಗ್ಗೆ ಒಂದ್ ಕಡೆ ಇರ್ತೀವಿ, ಸಾಯಂಕಾಲ ಒಂದ್ ಕಡೆ ಇರ್ತೀವಿ. ನಾವು ಕೂಡ ನಿಮ್ಮವರೇ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಎಲೆಕ್ಷನ್ ಆಗಿರ್ಬೋದು, ನಾಗೇಂದ್ರನಾಗಿರ್ಬೋದು, ನಾವು ಎಲ್ಲರೂ ತಮ್ಮ ಬುಡಕಟ್ಟು ಜನಾಂಗ, ಅಲೆಮಾರಿ ಜನಾಂಗದ ಇಂಥ ತಮ್ಮ ಇಂಥ ಒಂದು ಪವಿತ್ರವಾದಂತ ಕುಲದಲ್ಲಿ ತಾವು ಹುಟ್ಟಿದ್ದೀರಿ ಅಂತಂದ್ರೆ ರಾಮ, ಸೀತೆ, ಶಿವ, ಪಾರ್ವತಿ ಅವ್ರು ಯಾವ ತರ ಇರ್ತಾರಂತ ಪರಿಕಲ್ಪನೆ ಈ ಪ್ರಪಂಚದಲ್ಲಿ, ಈ ರಾಜ್ಯ, ನಮ್ಮ ದೇಶದಲ್ಲಿ ಯಾರಿಗಿರಲಿಲ್ಲ. ನಿಮ್ಮಂಥವ್ರು ಬಂದು ಅವ್ರ ಕಥೆಗಳೆಲ್ಲ ಹೇಳಿ, ರಾಮ ಅಂದ್ರೆ ಮರ್ಯಾದ ಪುರುಷೋತ್ತಮ ಈ ತರ ಇರ್ತಾರೆ, ಸೀತೆ ಅಂದ್ರೆ ಈ ತರ ಇರ್ತಾರೆ, ಶಿವ ಅಂದ್ರೆ ಈ ತರ ಇರ್ತಾರೆ, ಮತ್ತೆ ಪಾರ್ವತಿ ಅಂದ್ರೆ ಈ ತರ ಇರ್ತಾರೆ ಅಂತ ಹೇಳಿ ನಮ್ಮ ಪೀಳಿಗೆಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಒಂದು ದೇವರಂತ ಪರಿಕಲ್ಪನೆಯನ್ನು ತೋರಿಸಿದ ಯಾರ ಅಂತ ಅಂದ್ರೆ ಅದು ನೀವೇ ಅಂತ ಹೇಳಿ ಇಷ್ಟಪಡ್ತೇನೆ. ಇವತ್ತೇನ ನಾವು ಜೈ ಶ್ರೀರಾಮ್ ಅಂತ ಹೇಳಲಿಕ್ಕೆ ಅವಕಾಶ ಇದೆ ಅಂತಂದ್ರೆ ನೀವು ತೋರಿಸಿದಂತ ಶ್ರೀರಾಮ.
ನಾವು ಜೈ ಶ್ರೀರಾಮ್ ಅಂತ ಹೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತೇನೋ ನಾವು ಕಷ್ಟದಲ್ಲಿ ಬಂದಾಗ ಏನಪ್ಪ ಶಿವ ನಮ್ಮನ್ನ ಕಾಪಾಡು ಅಂತ ಹೇಳಿ ಮುಗಿತೀವಲ್ಲ, ಆ ಶಿವನ ಪರಿಕಲ್ಪನೆ ಏನಿದೆಯಲ್ಲ ಅದು ನೀವು ತೋರಿಸಿದಂತಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ತಾವು ಮಾಡಿದಂತ ಈ ಸೇವೆಗೆ ಎಂತ ಪವಿತ್ರವಾದಂತ ಅಲೆಮಾರಿ ಬುಡಕಟ್ಟು ಜನಾಂಗದವ್ರನ್ನ ನಾವು ಸೇವೆ ಮಾಡಿದ್ರೆ ಆ ಅದೃಷ್ಟ ದೇವ್ರ ಸೇವೆನೆ ಮಾಡ್ದಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನೀವು ಈ 5ನೇ ವಾರ್ಡಲ್ಲಿ ಏನಲ್ಲಿ ನೀವು ಸ್ಲಮ್ ಬೋರ್ಡ್ ಘೋಷಣೆ ಮಾಡ್ಕೊಡ್ಬೇಕಂತಂದ್ರು, ಸ್ಲಮ್ ಬೋರ್ಡ್ ಘೋಷಣೆ ಮಾಡೋದು 100ಕ್ಕೆ 100 ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ನಾಗೇಂದ್ರನವ್ರ ಹತ್ರ ಮಾತಾಡಿ ಆದಷ್ಟು ಬೇಗ ನಾವು DC ಅವ್ರ ಹತ್ರ ಮಾತಾಡಿ ಮಾಡ್ಕೊಡ್ತೀವಿ. ಅದಕ್ಕೆ ಮುಂಚೆ ಇನ್ನೊಂದು ರಿಕ್ವೆಸ್ಟ್, ಆ ಜಾಗದಲ್ಲಿ ತಮ್ಮನ್ನೆಲ್ಲ ಅವತ್ತು ಮನೆ ಮಾಡಿಕೊಟ್ಟಿದ್ದಾರಂತವ್ರು ನಮ್ಮ ತಂದೆ ಆದಂತ ಸೂರ್ಯನಾರಾಯಣ ರೆಡ್ಡಿ ಅವರು ಜಾಗ ಕೊಟ್ಟಿದ್ದಾರೆ. ನಮ್ಮ ತಂದೆಯವರು ಜಾಗ ಕೊಟ್ಟಿದ್ದಾರೆ. ನಿಮ್ಮ ಸೇವೆ ಮಾಡ್ಕೊಳಕ್ಕೆ ನಾನಲ್ಲಿ ಪಟ್ಟ ಕೊಟ್ಟು ತಮಗೆಲ್ಲ ಮನೆ ಮಾಡ್ಕೊಡ್ತೀನಿ ಅಂತೇಳಿ ಈ ವೇದಿಕೆ ಮೂಲಕ ತಮಗೆಲ್ಲ ಮಾಡ್ಕೊಡ್ತೀವಿ. ಈಗ ಅವರು ಹೇಳ್ತಿದ್ರು ನಮಗೆ ಮನೆ ಇಲ್ಲದ ಆಗ್ತಿದ್ದೀವಿ ನೀವೆಲ್ಲ ಅಂತೇಳಿ. ಇವತ್ತು ಈ ವೇದಿಕೆ ಮೂಲಕ ಹೇಳ್ತಿದ್ದೀನಿ, ನಾನು ನಾಗೇಂದ್ರಣ್ಣವರು ಗಣೇಶಣ್ಣವರು ತಮ್ಮನ್ನೆಲ್ಲ ಒಂದು ಸ್ವಂತ ಮನೆಯಲ್ಲಿ ಇಡೋವರೆಗೆ ಅದೆಷ್ಟೇ ಕಷ್ಟ. ಇವತ್ತು ಹೌಸಿಂಗ್ ಮಿನಿಸ್ಟರ್, ಇವತ್ತು ನಮ್ಮ ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅಹಮದ್ ಅವರು ಅಂತಾರೆ, ಅವರಾಗಿರ್ಬೋದು ನಾಗೇಂದ್ರಣ್ಣಾಗಿರ್ಬೋದು, ನಾವು ಏನೇ ಕೇಳಿದ್ರು ಅವ್ರು ಬೇಡ ಅನ್ನಲ್ಲ. ಇವತ್ತು ಎಷ್ಟು ಮನೆ ಬೇಕು, ಹಂಪಿಯಲ್ಲಿ ಎಷ್ಟು ಬಂದಿದ್ದಾರೆ, Ballari ರೂರಲ್ ಎಷ್ಟು ಬಂದಿದ್ದಾರೆ, ಊರು ತಿರುಗಾಡಿ ಅಲ್ಲಿ ತಿರುಗಾಡಿ ಇಲ್ಲಿ ತಿರುಗಾಡಿ ವ್ಯಾಪಾರ ಮಾಡ್ತಾ ಕತೆ ಹೇಳಿ ನೀವು ಬಿದ್ದಿದ್ದ ಕಷ್ಟ ನಿಮ್ಮ ಮಕ್ಕಳು ಅನುಭವಿಸಬಾರ್ದು. ನಿಮ್ಮ ಮಕ್ಕಳು ಮುಂದಿನ ಪೀಳಿಗೆ.
SC ST ಅಲೆಮಾರಿಗಳು SC ಅಲ್ಲಿ ಬರುವಂತಹ 51 ಜಾತಿಗಳು, SC ಅಲ್ಲಿ ಬರುವಂತಹ 51 ಜಾತಿಗಳು, ST ಅಲ್ಲಿ ಬರುವಂತಹ 23 ಜಾತಿಗಳು, ಒಟ್ಟಾರೆಯಾಗಿ 73 ಜಾತಿಗಳನ್ನು ಒಳಗೊಂಡಂತೆ ಒಂದು ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ನಿಗಮವನ್ನು ನೇಮಕ ಮಾಡಿದ್ದಾರೆ. ಇವತ್ತು ಅಲೆಮಾರಿಗಳು ಇವತ್ತು ಯಾವ ರೀತಿಯಾಗಿದಪ್ಪ ಅಂದ್ರೆ, ಸ್ವತಂತ್ರ ಬಂದು ಭಾರತ ದೇಶಕ್ಕೆ 77 ವರ್ಷಗಳು ಕಳೆದು ಸ್ವಾತಂತ್ರ್ಯ ಭಾರತದಲ್ಲಿ ಅತಂತ್ರರಾಗಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು, ಶಿಕ್ಷಣವಂತರಾಗಬೇಕು, ಓಡಾಡಬೇಕು. ಅವತ್ತು ಮಾತ್ರ ನಮ್ಮ ಹಕ್ಕುಗಳನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಗೆ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡಿಸ್ಬೇಕಾಗ್ತದೆ. ಬಂಧುಗಳೇ, ಶಿಕ್ಷಣ ಇಲ್ಲಂದ್ರೆ ಏನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಹುಮುಖ್ಯವಾಗಿ ಶಿಕ್ಷಣದಿಂದಲೇ ಯಾವುದೇ ರೀತಿಯ ಕ್ರಾಂತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಾವು ಈ ಸಭೆಯನ್ನು ಮಾಡಲಿಕ್ಕೆ ಒಂದು ತಿಂಗಳು ಟೈಮ್ ತಗೊಂಡು ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ, ಪ್ರತಿಯೊಂದು ತಾಲೂಕಿಗೆ ಹೋಗಿ, Ballari ಮತ್ತು vijayanagara ಜಿಲ್ಲೆ ಅವಳಿಯಾಗಿ ನಾವೆಲ್ಲ ಮುಖಂಡರ ಕರೆದು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಈ ಸಭೆಯ ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಅಲೆಮಾರಿಗಳು ಯಾವ ಸ್ಥಿತಿಯಲ್ಲಿದ್ದಾರೆ, ಇವತ್ತು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಇವತ್ತು ಘೋಷಣೆ ಮಾಡಿದರೆ ಅಲೆಮಾರಿ ಆಯೋಗವನ್ನು. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪಾ ಅಂದ್ರೆ ಅಲೆಮಾರಿ ಉತ್ಸವ ಅನ್ನೋದು ಈ ನಮ್ಮ ಕಲೆಗಳನ್ನು ಪುನರ್ಜೀವಿಸಬೇಕು, ಈ ಕಲೆಗಳನ್ನು ಮುಂದುವರಿಸಬೇಕಂದ್ರೆ ಒಂದು ಏನ್ ಹಂಪಿ ಉತ್ಸವ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಾಗಿ ನಮ್ಮ ಅಲೆಮಾರಿ ಉತ್ಸವವನ್ನು ಮಾಡಿದ್ದಾರೆ. ಆದ್ರೆ ಇವತ್ತು ಈ ಅಲೆಮಾರಿಗಳಿಗೆ ಬಜೆಟ್ ನಲ್ಲಿ ಇನ್ನ ಹೆಚ್ಚಿನ ಅನುದಾನ ಕೊಡ್ಬೇಕಂತ ನಾವು ಇವತ್ತು ಈ ಒಂದು ಸಮಾವೇಶದ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ. ಆಯೋಗವನ್ನ ಹೇಳ್ತೀವಿ, ಅದು ಆಯೋಗ ರಾಜ್ಯ ಸರ್ಕಾರ ಮಾಡಿದೆ. ಈಗಾಗಲೇ ಅವರಿಗೆ ಆ ಸರ್ಕಾರಕ್ಕೂ, ಸಿದ್ದರಾಮಯ್ಯ ಸಾಹೇಬರಿಗೂ, ನಾಗೇಂದ್ರ ಸಾಹೇಬರಿಗೂ, ಎಲ್ಲ ಸಚಿವ ಸಂಪುಟದ ಶಾಸಕರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ರಾಜಕೀಯ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕದಲ್ಲಿ ನಮಗೆ ಮೀಸಲಾತಿಯನ್ನು ಕಲ್ಪಿಸಬೇಕಾಗ್ತದೆ. ಇವತ್ತು ನಾವು ಮೀಸಲಾತಿಯಿಂದ ಹಿಂದೆ ಇದೀವಿ ಅಂತ ಹೇಳ್ಬೋದು. ಇವತ್ತು ನಮ್ಮಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ, ತಾಲೂಕು ಪಂಚಾಯತ್ ಮೆಂಬರ್ ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ಗಳು ಕೂಡ ಅಲ್ಪ ಸ್ವಲ್ಪ. ನಾವು ಸಮುದಾಯಗಳಲ್ಲಿ, ಅಲೆಮಾರಿಗಳಲ್ಲಿ ಅಲ್ಪ ಸ್ವಲ್ಪ ಜನಸಂಖ್ಯೆ ಇದ್ದೀವಿ. ಇಂಥ ಸಮುದಾಯಗಳಿಗೆ ನಿಮ್ಮ ಪಕ್ಷದಲ್ಲಿ ನಮ್ಮ ಅಲೆಮಾರಿಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟರೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ತಮ್ಮ ಪಕ್ಷಕ್ಕೂ ಅನುಕೂಲ ಆಗುತ್ತೆ, ನಮ್ಮ ಸಮುದಾಯಗಳಿಗೆ ಅನುಕೂಲ ಆಗ್ತದೆ. ಇವತ್ತು ನಾನು ಎಲ್ಲ ಗಣ್ಯಮಾನ್ಯರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಸರ್ಕಾರಿ ಭವನ ನಿರ್ಮಿಸಿಕೊಡ್ತೀರಂತ ನಮ್ಮ ಎಲ್ಲ ಆಶಾ ಭಾವನೆ ಇದೆ ಸರ್ ನಿಮ್ಮ ಮೇಲೆ. ಅದನ್ನು ಮಾಡಿಕೊಡ್ಬೇಕು ಸರ್, ಅದು ಮಾಡ್ಲೇಬೇಕು ಸರ್. ಇದು ಎಲ್ಲರ ಒತ್ತಾಯ, ವಿಶೇಷ ತಮ್ಮ ಅನುದಾನದಲ್ಲಿ ಮಾಡಿಕೊಡ್ಬೇಕು ಸರ್. ಇದು ನಮ್ಮೆಲ್ಲರ ಒತ್ತಾಯ, ನಿಮ್ಮ ಮೇಲೆ ಆಶಾಭಾವನೆ ಇದೆ. ಈ ಕ್ಷೇತ್ರದಲ್ಲಿ ಸುಡುಗಾಡು ಸಿದ್ಧರಿದ್ದಾವೆ ಸರ್, ಒಂದು 15 ಕುಟುಂಬಗಳು. ಅಲ್ಲಿ ಸ್ಲಮ್ ಬೋರ್ಡ್ ಡಿಕ್ಲೇರ್ ಮಾಡಿದ್ದಾರೆ ಸರ್, ಹಕ್ಕುಪತ್ರನೂ ಕೊಟ್ಟಿದ್ದಾರೆ, ತಮ್ಮ ಗಮನಕ್ಕೂ ಬಂದಿದೆ ಸರ್. ಖಾಸಗಿ ಜಮೀನವರು ಬಂದು ಸಮಸ್ಯೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಬಹಳಷ್ಟು ಸಲ ಗಮನಕ್ಕೆ ಬಂದಿದೆ. ದಯವಿಟ್ಟು ತಾವು ಮಾಡ್ತೀರೋ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ ಸರ್. ದಯವಿಟ್ಟು ಅದನ್ನೊಂದು ಅನುಕೂಲ ಮಾಡಿಕೊಡ್ಬೇಕು ಸರ್. ಇಲ್ಲೇ ಬಂದಿದ್ದಾರೆ ಸರ್ ಎಲ್ಲ ಸಮುದಾಯದವರು. ಇನ್ನ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ವೇದಿಕೆಯ ಸಮಯ ಬಹಳ ಅಭಾವ ಆಗಿರೋದ್ರಿಂದ ಮಾತಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತು ಗಣ್ಯಮಾನ್ಯರು ಬಂದಿದ್ದೀರಿ, ದಯವಿಟ್ಟು ನಮ್ಮೆಲ್ಲ ಅಲೆಮಾರಿಗಳ ಪರವಾಗಿ ತಾವೆಲ್ಲ ನಿಲ್ತೀರಿ ಅಂತ ಹೇಳ್ತಿದ್ರಿ. ಆ ಭಾವನೆ ನಮ್ಮಲ್ಲಿದೆ. ಅದೇ ರೀತಿಯಾಗಿ ಇವತ್ತು ನೀವು ನಮ್ಮ ಪರವಾಗಿದ್ರೆ ನಿಮ್ಮ ಪರವಾಗಿ ನಾವು ಯಾವತ್ತೂ ರೆಡಿ ಇರ್ತೀವಿ. ಹೌದೇನ್ರಿ? ನಾವು ರೆಡಿ ಇರ್ತೀವಿ ಸರ್. ದಯವಿಟ್ಟು ನಮ್ಮ ಸಮುದಾಯಗಳಿಗೆ ಸ್ವತಂತ್ರ ಬಂದು 77 ವರ್ಷಗಳ ಕಳೆದರೂ ಕೂಡ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ ಸರ್. ಇವತ್ತು ನ್ಯಾಯ ಸಿಕ್ಕುವ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ಬೇಕಾಗ್ತದೆ ಸರ್. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತೈತಿ. ಈ ಸಮುದಾಯಗಳು ಮತ್ತೆ ಹಿಂದೆ ಹೋಗ್ತಾವ ಸರ್. ಬಹಳ ನೋವಿದೆ. ಇವತ್ತು ಕೂಡ ಒಂದು ಊಟಕ್ಕಿಲ್ಲ ಸರ್, ಹೊಟ್ಟೆ ಪಾಡಿಗೋಸ್ಕರ ಜೀವನ ನಡೆಸ್ತಾ ಇದ್ದಾರೆ ಸರ್. ಇವತ್ತು ಏನು ಅಷ್ಟೋ ಇಷ್ಟೋ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಏನು ಭಿಕ್ಷಾಟನೆ ಮಾಡಿ ಜೀವನ ಮಾಡ್ತಿದ್ರು, ಭಿಕ್ಷಾಟನೆ ಎಲ್ಲ ಬಿಟ್ಟು ಇವತ್ತು ವ್ಯಾಪಾರ ವ್ಯಾಪಾರ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ಸರ್. ನಾವು ಎಲ್ಲರೂ ಕೂಡ ಸಮಾಜಮುಖಿಯಾಗಿ ಬರಬೇಕು, ಎಲ್ಲರಂತೆ ನಾವು ಬಾಳ್ಬೇಕು ಅನ್ನೋ ಉದ್ದೇಶ ಆ ಜನರಲ್ಲಿ ಬಂದಿರೋದ್ರಿಂದ, ಜಾಗೃತಿ ಬಂದಿರೋದ್ರಿಂದ ಚೇಂಜ್ ಆಗಿದೆ ಸರ್, ಬದಲಾವಣೆ ಆಗಿದ್ದಾರೆ. ದಯವಿಟ್ಟು ಈ ವೇದಿಕೆ ಮುಖಾಂತರ ನಮ್ಮೆಲ್ಲ ಬೇಡಿಕೆಗಳನ್ನು ಸಕಾರಾತ್ಮಕವಾಗಿ ತಾವೆಲ್ಲ ತಿಳಿದು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಿರಿ ಅಂತೇಳಿ ಎಲ್ಲರ ಪರವಾಗಿ ನಾನು ಆಶಾಭಾವನೆ ಇಟ್ಕೊಂಡು.
ಇವತ್ತು ಕರ್ನಾಟಕ ರಾಜ್ಯ SC ST ಅಲೆಮಾರಿ ಬುಡಕಟ್ಟು ಮಹಾಸಭಾದ ವತಿಯಿಂದ SC ST ಅಲೆಮಾರಿಗಳ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಮಾನ್ಯ ಉಸ್ತುವಾರಿ ಸಚಿವರಾಗಿರುವಂಥ ನಾಗೇಂದ್ರ ಸರ್ ಅವರು, ballari ನಗರ ಶಾಸಕರಾಗಿರುವಂಥ ನಾರಾ ಭರತ್ ರೆಡ್ಡಿ ಅವರು, ಅದೇ ರೀತಿಯಾಗಿ ಕಂಪ್ಲಿ ಕ್ಷೇತ್ರದ ಶಾಸಕರಾಗಿರುವಂಥ ಗಣೇಶ್ ಅವರು, ಅದೇ ರೀತಿಯಾಗಿ ಇನ್ನೂ ಇಬ್ಬರು ಶಾಸಕರು ಬರಬೇಕಾಯಿತು, ಅನುಪಸ್ಥಿತಿಯಿಂದ ಬಂದಿಲ್ಲ. ಆದರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಮಾನ್ಯ ಶಾಸಕರುಗಳಿಗೆ, ಸಚಿವರುಗಳಿಗೆ, ಮಾಜಿ ಸಂಸದರಾದಂಥ ಉಗ್ರಪ್ಪ ಅವರಿಗೆ ನಾವು ಬೇಡಿಕೆಗಳನ್ನ ಇಟ್ಟಿದ್ವಿ. ಏನಂದರೆ, ಇವತ್ತು ಅಲೆಮಾರಿಗಳಿಗೆ ಸ್ವತಂತ್ರ ಬಂದು 77 ವರ್ಷಗಳು ಕಳೆದರೂ ಕೂಡ ನಾವು ಸ್ವತಂತ್ರ ಬಂದಿಲ್ಲ ಅನ್ನೋ ಒಂದು ಪದ್ಧತಿಯಲ್ಲಿ ಇದ್ದೀವಿ. ಯಾಕಪ್ಪ ಅಂದರೆ ಸ್ವತಂತ್ರ ಭಾರತದಲ್ಲಿ ಅತಂತ್ರರಾಗಿದ್ದೀವಿ. ಈ ಕಡೆ ಮನೆಯೂ ಇಲ್ಲ, ಈ ಕಡೆ ಮಠನೂ ಇಲ್ಲ, ಈ ಕಡೆ ಊರು ಇಲ್ಲ, ಕೇರಿ ಇಲ್ಲ ನಿಟ್ಟಿನಲ್ಲಿ. ಅದಕ್ಕೋಸ್ಕರ ನಾವು ಇವತ್ತು ಎಲ್ಲ ಬಂದಿರುವಂಥ ಗಣ್ಯಮಾನ್ಯರಿಗೆ, ಜನಪ್ರತಿನಿಧಿಗಳಿಗೆ ನಾವು ಏನು ಬೇಡಿಕೆಗಳು ಇಟ್ಟಿದ್ದೀವಪ್ಪ ಅಂದರೆ, ಮೊದಲನೇದಾಗಿ ಇವತ್ತು ballari ಜಿಲ್ಲೆಯಲ್ಲಿ 3.5 ಲಕ್ಷ ಜನಸಂಖ್ಯೆ ಇದೀವಿ ಅಂತ ಹೇಳ್ತೀವಿ. ಇವರಿಗೆ ಸರ್ಕಾರದ ಯೋಜನೆಗಳು ಸರಿಯಾಗಿ ತಲುಪಿದ್ರೆ ಮಾತ್ರ ಇವರಿಗೆ ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಈ ಆಳುವ ಸರ್ಕಾರಗಳು, ಜನಪ್ರತಿನಿಧಿಗಳು ಈ ಅಲೆಮಾರಿಗಳಿಗೆ ಬಜೆಟಲ್ಲಿ ಹೆಚ್ಚಿನ ಅನುದಾನ ಕೊಟ್ಟರೆ ಮಾತ್ರ ಸಾಧ್ಯ ಆಗ್ತೈತಿ. ಇಲ್ಲಾಂದರೆ ಯಥಾ ಸ್ಥಿತಿ ಮತ್ತೆ ಅದೇ ಉದ್ಭವ ಆಗ್ತೈತಿ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಸಚಿವರಲ್ಲಿ ನಾವು ಮನವಿ ಮಾಡಿದ್ದೇನಪ್ಪ ಅಂದರೆ, ಮೊದಲನೇದಾಗಿ ballari ಜಿಲ್ಲೆಯಲ್ಲೇ 1 ಎಕರೆ ಸರ್ಕಾರಿ ಜಮೀನನ್ನು ಗುರುತಿಸಿ ಅಲೆಮಾರಿ ಭವನ ನಿರ್ಮಿಸಿಕೊಡ್ಬೇಕು 5 ಕೋಟಿ ವೆಚ್ಚದಲ್ಲಿ ಅಂತ. ಇವತ್ತು ಯಾವುದೋ ಒಂದು ಭವನಗಳನ್ನು ನಮ್ಮಂಥ ಅಲೆಮಾರಿ ಸಣ್ಣ ಸಣ್ಣ ಸಮುದಾಯಗಳು 25,000 30,000 ಕಟ್ಟಿ ನಾವು ಸಮಾವೇಶಗಳು, ಸಮಾರಂಭಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮದೇ ಆದಂಥ ಒಂದು ಭವನಗಳು ಇದ್ದರೆ ಉಚಿತವಾಗಿ ನಮ್ಮ ಕಾರ್ಯಕ್ರಮಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದಂತ ನಾವು ಮಾನ್ಯ ಸಚಿವರಿಗೆ ಮನವಿ ಮಾಡಿದ್ವಿ. ಆ ಸಚಿವರು ಸಕಾರಾತ್ಮಕವಾಗಿ ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಘೋಷಣೆನೂ ಮಾಡಿದ್ದಾರೆ. 5 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಜಮೀನಿನಲ್ಲಿ ನಾನು ಒಂದು ಭವನ ಕಟ್ಟಿಸಿಕೊಡ್ತೀನಿ ಅಂತೇಳಿ ಅವರ ಮೇಲೆ ನಮಗೆ ಆಶಾಭಾವನೆ ಇದೆ, ಮಾಡಿಕೊಡ್ತಾರಂತ ಹೇಳಿ. ಅದೇ ರೀತಿಯಾಗಿ ಇವತ್ತು ಪ್ರತ್ಯೇಕವಾಗಿ ಆಯೋಗನೂ ಮಾಡಿದ್ದಾರೆ, ಅಲೆಮಾರಿ ಉತ್ಸವ ಮಾಡಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಆದರೆ ಅಷ್ಟು ಮಾಡಿದರೆ ಸಾಲಲ್ಲ ಈ ಅಲೆಮಾರಿಗಳಿಗೆ. ಮೊದಲನೇದಾಗಿ ಅಲೆಮಾರಿಗಳಿಗೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಏನು ಹಾಸ್ಟೆಲ್ಗಳಿದ್ದಾವೆ, ಪ್ರವೇಶದಲ್ಲಿ ಒಂದು 50% ಅಷ್ಟು ಮೀಸಲನ್ನು ಈ ಅಲೆಮಾರಿ ಜನಾಂಗದ ಮಕ್ಕಳಿಗೆ ಕೊಡಬೇಕಾಗ್ತದೆ. ಅವತ್ತು ಮಾತ್ರ ಈ ಜನಾಂಗ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಸಚಿವರು ಸರ್ ನಮಗೆ ಮೊದಲನೇದಾಗಿ ಬೇಡಿಕೆ ಏನು ಹೇಳಿದೆ ಅಂದರೆ, ಒಂದು ಮನೆಯದು, ಜಾಗಗಳದು, ಭೂಮಿ ಇಲ್ದರು ಭೂಮಿ, ಅದೇ ರೀತಿಯಾಗಿ ಅಲೆಮಾರಿ ಭವನ ಏನಿದೆ ನಾನು ಮುಂದೆ ನಿಂತು ಮುತುವರ್ಜಿ ವಹಿಸಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಮಗೆ ಎಲ್ಲ ಒಂದು ಆಶಾಭಾವನೆ ಇದೆ, ಮಾಡ್ತಾರಂತೆ. ಅವರು ಹೇಳಿದ್ದು ಒಬ್ಬರು ಮುಂದೆ ಹೇಳಿಲ್ಲ, ಸಾವಿರಾರು ಸಂಖ್ಯೆ ಅಲೆಮಾರಿಗಳಲ್ಲಿ ಆ ಮಾತನ್ನು ಘೋಷಣೆ ಮಾಡಿದ್ದಾರೆ. ಅವರು ಆ ಮಾತನ್ನು ಉಳಿಸ್ಕೊಳ್ತಾರೆ ಅಂತೇಳಿ ನನಗೆ ಆ ಭಾವನೆ ಇದೆ, ಮಾಡೇ ಮಾಡ್ತಾರಂತ ನಮ್ಮೆಲ್ಲರ ನಿಲುವು ಇದೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪ್ರವಾಸೋದ್ಯಮ ಇಲಾಖೆ ರಾಯಚೂರು ವತಿಯಿಂದ ಆಯೋಜಿಸಿರುವ ಕರ್ನಾಟಕ ದರ್ಶನಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಚಾಲನೆ ನೀಡಿದರು. ಸಿಂಧನೂರು ನಗರದ RMSA ಶಾಲಾ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪ್ರವಾಸೋದ್ಯಮ ಇಲಾಖೆ ರಾಯಚೂರು ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ದರ್ಶನಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು ಏನ್ ಹೇಳಿದ್ದಾರೆ ನೋಡಿ.
ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿಗಮದಿಂದ ಕರ್ನಾಟಕ ರಾಜ್ಯಾದ್ಯಂತ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದರ್ಶನವೆಂಬ ಲಾಂಛನದಲ್ಲಿ ಅಭಿವೃದ್ಧಿ ನಿಗಮ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಇವತ್ತು ಸಿಂಧನೂರು ತಾಲೂಕಿನ 8ನೇ ಕ್ಲಾಸಿನ ತರಗತಿಯಲ್ಲಿ ಓದ್ತಕ್ಕಂಥ 146 ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಬೇರೆ ಬೇರೆ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವತಿಯಿಂದ ಏರ್ಪಡಿಸಿರುವ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಹಂಪಿ, ಬಾದಾಮಿ, ಬಿಜಾಪುರ, ಕೂಡಲ ಸಂಗಮ, 4ನೇ ದಿನ ವಾಪಸ್ಸು ಈ ಸ್ಥಳಗಳನ್ನು ವೀಕ್ಷಣೆ ಮಾಡಿ ವಾಪಸ್ ಬರ್ತಕ್ಕಂಥ ಒಂದು ಕಾರ್ಯಕ್ರಮದ ಪಟ್ಟಿಯನ್ನು ಅಭಿವೃದ್ಧಿ ನಿಗಮ ಏರ್ಪಡಿಸಿದೆ. ಆ ಪಟ್ಟಿಯ ಅನುಸಾರವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳಿಗೆ ನಮ್ಮ ರಾಜ್ಯದ, ದೇಶದ ಸಂಸ್ಕೃತಿ, ಪರಂಪರೆ, ಇತಿಹಾಸ ಇವೆಲ್ಲವನ್ನು ಒಳಗೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಏರ್ಪಡಿಸಿರೋದು ಭಾಳ ಶ್ಲಾಘನೀಯವಾದಂಥ ಒಂದು ವಿಚಾರ. ಕಾರಣ ಏನಂದರೆ, ಇವತ್ತಿನ ಈ ತಾಂತ್ರಿಕ ಯುಗದಲ್ಲಿ ಇತಿಹಾಸ ಬಗ್ಗೆ ಮಕ್ಕಳಲ್ಲಿ ಜ್ಞಾನ ಭಾಳ ಕಡಿಮೆ ಆಗ್ತಾ ಇದೆ. ಇದು ದೇಶದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ಇತಿಹಾಸ ಯಾವಾಗಲೂ ಇತಿಹಾಸವಾಗಿ ಉಳಿಬೇಕು. ಆ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಎಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಸಿದ್ದರಾಮಯ್ಯನವರ ನೇತೃತ್ವ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಹೋಗ್ತಕ್ಕಂಥ ಮಾನ್ಯ ಪ್ರವಾಸೋದ್ಯಮ ಇಲಾಖೆಯ ಮಂತ್ರಿಗಳು, ಹಿರಿಯರು, ಆತ್ಮೀಯರಾದಂಥ ಎಚ್.ಕೆ. ಪಾಟೀಲ್ರು ಭಾಳಷ್ಟು ಮುತುವರ್ಜಿ ವಹಿಸಿ ಇಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸಿರೋದು ಭಾಳ ಸಂತೋಷವಾದಂಥ ಒಂದು ವಿಚಾರ. ಮತ್ತು ಇದರ ವ್ಯವಸ್ಥಾಪಕ ನಿರ್ದೇಶಕರಾದಂಥ MD Jagadish ಅವರು ಕೂಡ ಭಾಳಷ್ಟು ಮುತುವರ್ಜಿ ವಹಿಸಿ ಈ ಒಂದು ನಿಗಮದಲ್ಲಿ ಇಂಥ ಕಾರ್ಯ ಚಟುವಟಿಕೆಗಳಿಗೆ ಉತ್ತೇಜನ ಕೊಟ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರೋದು ಸಂತೋಷ ಎಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಪ್ರಯಾಣ ಸುಖಕರವಾಗಲಿ, ಮಕ್ಕಳ ಆರೋಗ್ಯ ಚೆನ್ನಾಗಿರಲಿ, ಒಳ್ಳೆಯ ಇತಿಹಾಸವನ್ನು ತಿಳಿದುಕೊಂಡು ಬರ್ತಕ್ಕಂಥ ಪ್ರಯತ್ನ ಮಕ್ಕಳು ಮಾಡಲಿ. ಮಾರ್ಗದರ್ಶನ ಎಲ್ಲ ಅಭಿವೃದ್ಧಿ ನಿಗಮದವರು, ಶಿಕ್ಷಕರು ಮಕ್ಕಳಿಗೆ ಇದರ ಇತಿಹಾಸವನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಿರಿ ಎಂಬ ಮಾತನ್ನು.
ಕಾರಟಗಿಯ ಕಸ್ತೂರಿಬಾ ಮಹಿಳಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ 12ನೇ ಶತಮಾನದ ಪುಷ್ಕರಣಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಕಾರಟಗಿಯ ಹೃದಯ ಭಾಗದಲ್ಲಿರುವ 12ನೇ ಶತಮಾನದ ಪುಷ್ಕರಣಿಯನ್ನ ಕಸ್ತೂರಿಬಾ ಮಹಿಳಾ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಸ್ವಚ್ಛತೆ ಮಾಡಿದರು. ಹಿಂದಿನ ರಾಜ ಮಹಾರಾಜರ ಬಗ್ಗೆ ಇತಿಹಾಸ ಪುಸ್ತಕದಲ್ಲಿ ಓದುತ್ತಿದ್ದೆವು. ಆದರೆ ಇಂದು 12ನೇ ಶತಮಾನದ ಇತಿಹಾಸವನ್ನ ಮರುಕಳಿಸುವ ನಿಟ್ಟಿನಲ್ಲಿ ಹೂತು ಹೋಗಿದ್ದ ಪುಷ್ಕರಣಿಯನ್ನ ಮರಳಿ ಜೀರ್ಣೋದ್ಧಾರ ಮಾಡುವ ಕೆಲಸಕ್ಕೆ ಎಲ್ಲರೂ ಪಾಲ್ಗೊಂಡಿರುವುದು ಖುಷಿಯ ವಿಚಾರವಾಗಿದೆ. ಅಲ್ಲದೆ 100ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಭಾಗವಹಿಸುವ ಮೂಲಕ ಸ್ವಚ್ಛತಾ ಕಾರ್ಯವನ್ನ ಪೂರ್ಣಗೊಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಲಸ್ಸಿ ಮತ್ತು ಮಜ್ಜಿಗೆಯನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಕಡೆ ಇದು ನಾಗರಾಜ, ಇದು ಇದು ಆಮೇಲೆ ಹಾಂ ಆ ಕಡೆ ಎಷ್ಟು ಫೀಟ್ ಆ ಕಡೆ ಟೋಟಲ್? ಅಲ್ಲಪ್ಪ, ಟೋಟಲ್ ಎಷ್ಟು ಹೇಳ್ಯಾರ ಆ ಕಡೆ? ಆ ಕಡೆ ಎಷ್ಟು? ಪೂರ್ತಿ ಕಾಲತ್ತ ದೊಡ್ಡ ಬೆನಿಫಿಟ್ ಇದೆ.
ಸರಿ, ಆ ಕಡೆ ಬರಮ್ಮ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.